ಒಂದು ಗಾಢವಾದ ಮಂಜು ಕವಿದ ರಾತ್ರಿ. ಚಿಕ್ಕ ಊರು ಕಲ್ಲಿಹಳ್ಳಿನಲ್ಲಿ ವಾಸವಾಗಿದ್ದ ಮೂವರು ಮಕ್ಕಳು ಅನು, ಶ್ರೇಯಾ ಮತ್ತು ಟೀನು ಸೈಕಲ್ನಲ್ಲಿ ಮನೆಗೆ ಹಿಂತಿರುಗುತ್ತಿದ್ದರು. ಅಚಾನಕವಾಗಿ ಅವರು ಹಳೆಯ ರಸ್ತೆಯಲ್ಲಿ ಒಂದು ವಿದ್ಯುತ್ ಇಲ್ಲದ ತುಂಬಾ ಹಳೆಯ ಆಟಿಕೆ ಅಂಗಡಿ ನೋಡಿದರು. ಅಂಗಡಿಯ ಹೆಸರೇ ಅಚ್ಚರಿಯಾಯಿತು. ಮರಣ ಬಡವಿನ ಆಟಿಕೆ ಅಂಗಡಿ, ರಾತ್ರಿ 10ಕ್ಕೆ ಮಾತ್ರ ತೆರೆಯುವುದು. ಅವರು ಆಶ್ಚರ್ಯದಿಂದ ಒಳಗೆ ಹೋದರು.
ಅಂಗಡಿಯೊಳಗೆ ಒಂದು ವೃದ್ಧನ ತಲೆ ಬಾಗಿದ್ದ ಸ್ಪಂದನೆಯಿಲ್ಲದ ಪ್ರತಿಮೆಯಿದ್ದು, ಶೇಕಡಾ ಶೇಕಡಾ ಆಟಿಕೆಗಳು ಅಲ್ಲಿ ಹೋರಾಡುವಂತೆ ಸಿಂಗಡಿಸಿದ್ದರು. ಏಕಾಏಕಿ ಲೈಟ್ ಆಫ್ ಆಯಿತು. ಎಲ್ಲಾ ಆಟಿಕೆಗಳು ಜೀವರೂಪಕ್ಕೆ ಬದಲಾಗಿದ್ದವು. ಒಂದು ಬೊಂಬೆ ಹೇಳಿತು, "ನೀವು ಈಗ ನಮ್ಮ ಆಟವಿನಲ್ಲಿ ಸಿಕ್ಕಿದಿರಿ. ಈ ಅಂಗಡಿಗೆ ಬರುವವರು ಎಷ್ಟು ಜನ ಬಂದರೂ ಹೊರಗೆ ಹೋಗೋದು ಅಸಾಧ್ಯ."
ಅನು, ಶ್ರೇಯಾ ಮತ್ತು ಟೀನು ಅವರು ಆ ಅಂಗಡಿಯಿಂದ ಹೊರಬರಬೇಕಾದರೆ ಅವರು ಮರಣ ಪಜಲ್ ಗೆಲ್ತಿರಬೇಕು. ಬೊಂಬೆ ಹೇಳಿದವು, ಮೂರು ಕೋಣೆಗಳು, ಒಂದು ಒಳ್ಳೆಯದು, ಒಂದು ಮಾಯಾಜಾಲ, ಒಂದು ರಾಕ್ಷಸನದು. ಆಯ್ಕೆ ನಿಮ್ಮದು. ಮಕ್ಕಳು ಮೊದಲನೆಯ ಕೋಣೆಗೆ ಹೋದಾಗ ಒಂದು ಮರದಿಂದ ತಲೆಯಿದ್ದ ಬೊಂಬೆಗಳು ಮಾತಾಡತೊಡಗಿದವು. ಅವರು ಹೇಳಿದವು, ಸತ್ಯವಾದ ಉತ್ತರ ಕೊಡಿ, ಇಲ್ಲವಾದರೆ ನೀವು ಬೊಂಬೆಯಾಗಿ ಇಲ್ಲಿಯೇ ಉಳಿಯಬೇಕು.
ಅನು ಅವರು ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ಟನು. ಅತಿಯಾದ ಆತ್ಮವಿಶ್ವಾಸವೇ ಭೀತಿಗೆ ಕಾರಣ. ಹಾಕಿದ ಬಾಗಿಲು ತೆರೆಯಿತು. ಮೂರನೇ ಕೋಣೆಯಲ್ಲಿ ಟೀನ್ ಹುಟ್ಟಿದ ಬೊಂಬೆಯ ಬಲೆ ಇತ್ತು. ಆ ಬೊಂಬೆ ಡ್ರಾಕುಲಾ ಶೈಲಿಯದು, ಕಣ್ಣು ಕೆಂಪು, ಹಲ್ಲು ಚಚಚ ಎಂದು ಕಾಣುತ್ತಿತ್ತು.
ಅವರು ಕೊನೆಗೆ ಬುದ್ಧಿವಂತಿಕೆ, ಸಹಾಯ ಸಹಕಾರದಿಂದ ಮರಣ ಬಡವನ ಬೀಳಿಯಿಂದ ಪಜಲ್ ಗೆದ್ದು ಅಂಗಡಿಯ ಹಿಂಬಾಗಿಲು ತೆರೆದರು. ಹೊರಬಂದಾಗ ಅಂಗಡಿಯೇ ನಗ್ನವಾಗಿ ಹೋಯಿತು. ಏನೂ ಇರಲಿಲ್ಲ. ಆಟಿಕೆಯ ಹುನಳಿಕೆ ಮಾತ್ರ ಗಾಳಿ ತಾಕಿದಂತೆ ಕೇಳಿಸುತ್ತಿತ್ತು.
ಮಕ್ಕಳು ಮನೆಗೆ ತಲುಪಿದ ಮೇಲೆ ಟೀನು ತದೇಕ. ಅವನ ಕೈಯಲ್ಲಿ ಅದೇ ಡ್ರಾಕುಲಾ ಬೊಂಬೆ. ಅದು ಹೇಳ್ತಾ ಇತ್ತು, ನಾನು ನಿನ್ನ ಜೊತೆ ಆಟವಾಡೋಕ್ಕೆ ಬಂದಿದ್ದೀನಿ.